Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ದೇವಯಾನಿ ಅಶ್ವಿನಿ ರಾಣಾ ಮನೆಗೆ ಹೋಗ್ತಾರೆ. ಶ್ರೀರಂಗಪಟ್ಟಣ ತೆಪ್ಪದ ಇನ್ಸಿಡೆಂಟ್ ಆದಾಗಿಂದ ಅಜಿತ್ ಇನ್ವೆಸ್ಟಿಗೇಷನ್ ಬಗ್ಗೆ ಮನೇಲಿ ಮಾತಾಡ್ತಿಲ್ಲ. ಪುರುಷೋತ್ತಮ್ ಕೇಸ್ ಬಗ್ಗೆ, ರುದ್ರನ್ ಕೇಸ್ ಬಗ್ಗೆ, ತೆಪ್ಪದ ಕೇಸ್ ಬಗ್ಗೆ ಯಾವುದು ಡೀಟೇಲ್ಸ್ ಸಿಗ್ತಿಲ್ಲ. ನಿಮ್ಮಿಂದ ಹೆಲ್ಪ್ ಆಗಬೇಕಾಗಿತ್ತು ಅಂತ ದೇವಯಾನಿ ಕೇಳ್ತಾಳೆ. ಅಶ್ವಿನಿ ಇರುವಾಗ ನಮ್ಮ ಹೆಲ್ಪ್ ಯಾಕೆ ಬೇಕು ಅಂತ ರಾಣಾ ಕೇಳ್ತಾನೆ. ಅವಳಿಗೆ ಬೇರೆ ಡೀಲ್ ಕೊಟ್ಟಿದ್ದೀನಿ ಅಂತ ದೇವಯಾನಿ ಹೇಳ್ತಾಳೆ. ಅಜಿತ್ಗೆ ಕ್ಲೋಸ್ ಆಗಿರೋ ಡೀಟೇಲ್ಸ್ ಕೊಡಿ ಅಂತ ರಾಣಾ ಕೇಳ್ತಾನೆ. ದೇವಯಾನಿ ಸತ್ಯನ್ ಫೋಟೋನ ಸೆಂಡ್ ಮಾಡ್ತಾಳೆ. ಇದನ್ನ ನೋಡಿ ಸಾಕ್ಷಿ ಶಾಕ್ ಆಗ್ತಾಳೆ. ಇವನು ಸಾಹಿತ್ಯ ಬ್ರದರ್, ಈ ಡೀಲ್ನ ನಾನು ಪರ್ಸನಲ್ ಆಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಸಾಕ್ಷಿ ಹೇಳ್ತಾಳೆ. ಭೂಮಿನ ಶಾಪಿಂಗ್ ಕರ್ಕೊಂಡು ಹೋಗು, ಸಿಟ್ಟು ಕಮ್ಮಿ ಆಗುತ್ತೆ ಅಂತ ಸತ್ಯ ಅಜಿತ್ಗೆ ಹೇಳಿ ಕಳಿಸ್ತಾನೆ. ಬಟ್ ಶಾಪಿಂಗ್ ಬಗ್ಗೆ ಮಾತಾಡ್ತಿರುವಾಗಲೇ ಜಗಳ ಮಾಡ್ತಾರೆ ಅಜಿತ್ ಭೂಮಿ. ದೇವಯಾನಿ ಅಶ್ವಿನಿ ಮನೆಗೆ ಬರ್ತಾರೆ. ಡಾಕ್ಟರ್ ಏನು ಹೇಳಿದರು ಅಂತ ಅಜಿತ್ ಅಜ್ಜಿ ಕೇಳ್ತಾರೆ. ಸ್ಟ್ರೆಸ್ ಜಾಸ್ತಿ ಆಗಿದೆ, ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ ಅಂತ ಸುಳ್ಳು ಹೇಳ್ತಾಳೆ ದೇವಯಾನಿ. ಅಶ್ವಿನಿ ದೇವಯಾನಿ ಬಗ್ಗೆ ಬೈಕೊಂತಿರ್ತಾಳೆ. ಅಜಿತ್ ಭೂಮಿ ಜಗಳ ಆಡೋಕ್ಕೆ ರೀಸನ್ ನೀವೇ, ಸೊ ನೀವೇ ಸರಿ ಮಾಡಬೇಕು ಅಂತ ಸಂಗೀತ ರಮಣ್ಗೆ ಹೇಳ್ತಾಳೆ. ಈ ವಿಷಯದಲ್ಲಿ ನೀನು ಎಂಟ್ರಿ ಆಗಬಾರ್ದು ಅಂತ ಸಂಗೀತ ಅಪೇಕ್ಷೆಗೆ ವಾರ್ನ್ ಮಾಡ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.